ಹಾಯ್ ಫ್ರೆಂಡ್ಸ್, ನಿನ್ನೆ ಕೂಡ ನಮ್ಮ ತೋಟಕ್ಕೆ ಹಂದಿ ಬಂದಿತ್ತು. ನೋಡ್ಬೋದು ಇಲ್ಲಿ. ತೋಟಕ್ಕೆ ಹೋಗಿಲ್ಲ ಇನ್ನು, ಇಲ್ಲೇ ನೋಡ್ಬೋದು. ಇಲ್ಲೇ ಒಂದು ತೆಂಗಿನಕಾಯಿ ಬಿದ್ದಿದ್ದನ್ನು ಸುಲಿದಿದೆ, ಚೆನ್ನಾಗಿ ಸುಲಿದು ತೆಂಗಿನಕಾಯಿ ತಿನ್ಕೊಂಡು ಹೋಗಿದೆ. ಆಯಿತಾ, ನಮ್ಮನೆ ಇಲ್ಲಿಂದ ಒಂದು ಟ್ವೆಂಟಿ ಮೀಟರ್ಸ್ ಕೂಡ ಇಲ್ಲ. ಆಯಿತಾ, ಇಲ್ಲೇ ಮನೆ ಹತ್ರನೇ, ಇಲ್ಲೇ ಇದೆ ಮನೆ. ಆಯಿತಾ, ಇಲ್ಲೇ ಬಂದು ಸೊಲ್ಕೊಂಡು ತಿನ್ಕೊಂಡು ಹೋಗಿದೆ. ಆಯಿತಾ, ನಮ್ಮ ಮನೆ ಎರಡು ನಾಯಿ ಇದ್ದಾವೆ. I think ನಿನ್ನೆ ನೈಟ್ ಅವರು ಕೂಗೇ ಇಲ್ಲ, ಮೇ ಬಿ ಗೊತ್ತಾಗಿಲ್ಲ ಅನಿಸುತ್ತೆ ಅವರಿಗೂ. ನಿನ್ನೆ ಮಳೆ ಹೋಯ್ತಾ ಇತ್ತು, ಸೊ ಗೊತ್ತಾಗಿಲ್ಲ ಅನಿಸುತ್ತೆ. ಬಟ್ ನೋಡ್ಬೋದು, ಇವರಿಗೂ ಹಂದಿಗೂ ಕೂಡ ಭಯನೇ ಇಲ್ಲ. ಇಷ್ಟು ಮನೆ ಹತ್ರ ಬಂದು ಆರಾಮ್ಸೆ ಧೈರ್ಯದಿಂದ ತಿನ್ಕೊಂಡು ಹೋಗ್ತವೆ. ಅಲ್ಲ, ಅವರಿಗೂ ಗೊತ್ತು ನಾವೇನು ಮಾಡೋಕ್ಕಾಗಲ್ಲ ಅಂತ, ಅಂದರೆ ನಾವೇನು ಮಾಡಲ್ಲ ಅಂತಲೂ ಗೊತ್ತು ಅವರಿಗೆ. ಸೊ ಆರಾಮ್ಸೆ ಫುಲ್ ಹಾವಳಿ ಕೊಡ್ತವೆ. ಇದಕ್ಕೇನು ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಏನು ಆ್ಯಕ್ಷನ್ ತೊಗೊಳ್ಳಲ್ಲ ಇದಕ್ಕೆಲ್ಲ, ನಮಗೆ ಹೇಳ್ತಾರೆ ಆಮೇಲೆ ಏನಾದರೂ.